ಮಾದಕ ವಸ್ತುಗಳಿದಾವಲ್ಲ ಇವು ಬಹಳ ಹಾನಿಕಾರಿಕವಾದದ್ದು ಸಮಾಜದ ಸ್ವಾಸ್ಥ್ಯವನ್ನೇ ಹಾಳು ಮಾಡ್ತಕ್ಕಂಥದ್ದು ಇದು ಹೆಚ್ಚು ಹೆಚ್ಚು ಆಗಬಾರದಂತೆ ನೋಡ್ಕೊಳ್ತಕ್ಕಂಥದ್ದನ್ನು ಪ್ರಯತ್ನ ಮಾಡಬೇಕು ಪ್ರಯತ್ನಗಳು ನಡೀತಾ ಇದ್ದಾವೆ ಆದರೆ ಇನ್ನೂ ಹೆಚ್ಚು ಪ್ರಯತ್ನಗಳು ಆಗಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಈ ಪ್ರಯತ್ನಗಳು ನಡೆದಾಗ ಮಾತ್ರ ಮಾದಕ ವಸ್ತುಗಳು ಕಡಿಮೆ ಆಗ್ತವೆ ಯುವಜನರು ನಾವು ಸಮಾಜದಲ್ಲಿ ಯುವಜನರನ್ನ ಮುಂದಿನ ಭವಿಷ್ಯ ಅವರು ಅವರೇ ಸಮಾಜ ನಿರ್ಮಾಣ ಮಾಡೋರು ಅಂತೆಲ್ಲ ಹೇಳ್ತೀವಿ ನಾವು ಅಂಥ ಒಂದು ಭವಿಷ್ಯದ ಕನಸನ್ನು ನಾವು ಕಾಣಬೇಕಾದ್ರೆ ಈ ಮಾದಕ ವಸ್ತುಗಳು ನಿಯಂತ್ರಣ ಮಾಡ್ತಕ್ಕಂಥದ್ದು ಬರೀ ನಿಯಂತ್ರಣ ಅಲ್ಲ ಮಾದಕ ಫ್ರೀ ಮಾದಕ ಫ್ರೀ ಡ್ರಗ್ಸ್ ಫ್ರೀ ರಾಜ್ಯ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅದಕ್ಕೋಸ್ಕರ ಡ್ರಗ್ಸ್ ಫ್ರೀ ರಾಜ್ಯವನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಪಣ ತೊಡಬೇಕಾಗ್ತದೆ ಈ ಪಣ ತೊಟ್ಟಾಗ ಮಾತ್ರ ಸಾಧ್ಯ ಆಗ್ತದೆ ಯಾವುದೇ ಕಾರಣಕ್ಕೆ ಈ ಡ್ರಗ್ಸ್ ಜಾಲ ಇದೆಯಲ್ಲ ಈ ಡ್ರಗ್ಸ್ ಜಾಲವನ್ನು ಪತ್ತೆ ಹಚ್ಚಿ ಅದರಲ್ಲಿ ನಿರತರಾಗಿರ್ತಕ್ಕಂಥ ಅಪರಾಧಿಗಳಿಗೆ ಶಿಕ್ಷೆಯನ್ನು ಕೊಡಿಸ್ತಕ್ಕಂಥ ಕೆಲಸ ಆಗಬೇಕು ಆ ಶಿಕ್ಷೆ ಹೆಚ್ಚು ಹೆಚ್ಚು ಆದಾಗ ಮಾತ್ರ ನಾವು ಡ್ರಗ್ಸ್ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಡ್ರಗ್ಸ್ ಫ್ರೀ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ದಯಮಾಡಿ ಆ ದಿಕ್ಕಿನಲ್ಲಿ ಹೆಚ್ಚು ಪ್ರಯತ್ನಗಳನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈಗ ನೀವೆಲ್ಲ ಪದಕ ಪಡ್ಕೊಂಡಿದ್ದೀರಿ ಭಾಳ ಜನ ನಾನ್ನೂರಕ್ಕೂ ಹೆಚ್ಚು ಜನ ಪದಕಗಳನ್ನು ಪಡ್ಕೊಂಡಿದ್ದೀರಿ ಈ ಪದಕಗಳನ್ನು ಪಡ್ಕೊಂಡಿರುವಾಗ ನೀವು ಬೇರೆಯವರಿಗೆ ಪ್ರೇರಣೆ ಆಗ್ತೀರಿ ಬೇರೆಯವರಿಗೆ ಪ್ರೇರಣೆ ಆಗ್ತೀರಿ ಯಾಕೆ ಪ್ರೇರಣೆ ಆಗ್ತೀರಿ ಅಂತಂದರೆ ಪ್ರತಿಯೊಬ್ಬರೂ ಕೂಡ ಜೀವನದಲ್ಲಿ ಪೊಲೀಸ್ ಇಲಾಖೆಗೆ ಸೇರಿದ ಮೇಲೆ ಒಂದು ಪದಕವನ್ನು ರಾಷ್ಟ್ರಪತಿಗಳ ಪದಕವನ್ನು ಮುಖ್ಯಮಂತ್ರಿಗಳ ಪದಕವನ್ನು ಪಡ್ಕೋಬೇಕು ಅಂತಕ್ಕಂಥದ್ದು ಅವರ ಆಸೆ ಇರ್ತದೆ ಈ ಆಸೆ ಈಡೇರಬೇಕಾದ್ರೆ ಈ ಆಸೆ ಈಡೇರಬೇಕಾದ್ರೆ ನೀವು ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ಪರಿಣಿತಿಯಿಂದ ಕೆಲಸ ಮಾಡಿದಾಗ ಮಾತ್ರ ಇದನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಜೊತೆಗೆ ಇನ್ನೂ ಮೇಲೆ ಎತ್ತರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ನೀವೆಲ್ಲರೂ ಕೂಡ ಮಾಡಬೇಕು ಅಂತಕ್ಕಂಥದ್ದು ನನ್ನ ಭಾವನೆ ಇತ್ತೀಚೆಗೆ ಭಾಳ ಸಂತೋಷ ಏನಪ್ಪ ಅಂತಂದರೆ ಕಳೆದ ನಾವು ಅಧಿಕಾರಕ್ಕೆ ಬಂದು ಎರಡು ವರ್ಷ ಆಯ್ತಾ ಬಂತು ಮೇ ಇಪ್ಪತ್ತಕ್ಕೆ ಎರಡು ವರ್ಷ ಆಯ್ತು ಕಳೆದ ಎರಡು ವರ್ಷಗಳಲ್ಲಿ ಅಪರಾಧಗಳ ಸಂಖ್ಯೆ ಇಳಿಮುಖ ಆಗ್ತಾ ಇದೆ ಇಳಿಮುಖ ಆಗ್ತದೆ ಸಂಪೂರ್ಣವಾಗಿ ನಿಂತಿಲ್ಲ ಇಲ್ಲದೂ ಇಲ್ಲ ಇಳಿಮುಖ ಆಗ್ತದೆ ಇನ್ನಷ್ಟು ಇಳಿಕೆಯನ್ನು ನೀವು ಮಾಡೋದಾದರೆ ನಮಗೆ ಭಾಳ ಸಂತೋಷ ಆಗ್ತದೆ ಸರ್ಕಾರ ಸಂತೋಷ ಆಗ್ತದೆ ಯಾಕಂತಂದ್ರೆ ಕಾನೂನ ಸುವ್ಯವಸ್ಥೆ ರಾಜ್ಯದಲ್ಲಿ ಇದ್ರೆ ನಮಗೆ ಬಂಡವಾಳ ಅರ್ದು ಬರ್ತದೆ ಬಂಡವಾಳ ಅರಿದು ಬಂದರೆ ಉದ್ಯೋಗ ಉದ್ಯೋಗ ನಿರುದ್ಯೋಗದ ಸಮಸ್ಯೆಗೆ ಪರಿಹಾರವನ್ನು ಕಂಡುಹಿಡ್ಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಯಾಕಂದ್ರೆ ಅಂದರೆ ಇನ್ವೆಸ್ಟ್ಮೆಂಟು ಮತ್ತು ಲ್ಯಾಂಡ್ ಆರ್ಡರ್ ಇವೆರಡಕ್ಕೂ ಕೂಡ ಸಂಬಂಧ ಇರ್ತಕ್ಕಂಥದ್ದು ಎಲ್ಲಿ ಶಾಂತಿ ಪಾಲನೆ ಇರ್ತದೆ ಕಾನೂನು ಸುವ್ಯವಸ್ಥೆ ಇರ್ತದೆ ಅಲ್ಲಿ ಬಂಡವಾಳ ಹರಿದು ಬರಲಿಕ್ಕೆ ಸಾಧ್ಯ ಆಗ್ತದೆ ಬಂಡವಾಳ ಹೆಚ್ಚು ಇನ್ವೆಸ್ಟ್ ಆದರೆ ಅದರಿಂದ ಉದ್ಯೋಗ ಸೃಷ್ಟಿಯಾಗಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ನಿರುದ್ಯೋಗದ ಸಮಸ್ಯೆ ಬಹಳ ಕಾಡ್ತಾ ಇದೆ ಈ ನಿರುದ್ಯೋಗದ ಸಮಸ್ಯೆಯನ್ನು ಬಗೆಹರಿಸಬೇಕಾದ್ರೆ ಹೆಚ್ಚು ಹೆಚ್ಚು ಜನ ನಿರುದ್ಯೋಗವನ್ನು ನಿರುದ್ಯೋಗವನ್ನು ಹೋಗಲಾಡಿಸಲಿಕ್ಕೆ ಸಾಧ್ಯ ಆಗ್ತದೆ ಇತ್ತೀಚೆಗೆ ಒಂದು ಏನಪ್ಪ ಭಾಳ ಸಂತೋಷ ಅಂತಂದರೆ ಈ ಜರ್ಮನಿಯವರು ಬಂದಿದ್ರು ಜರ್ಮನಿ ನಿಯೋಗ ಸಂಸತ್ ನಿಯೋಗ ಆ ನಿಯೋಗ ಬಂದು ನಮ್ಮ ಪೊಲೀಸ್ನವ್ರ ಜೊತೆ ಒಂದು ಸಮಾಲೋಚನೆ ಮಾಡಿದ್ದಾರೆ ಅವರು ನಮ್ಮ ಕರ್ನಾಟಕ ಪೊಲೀಸ್ನವರನ್ನ ಪ್ರಶಂಸೆ ಮಾಡಿ ಹೋಗಿದ್ದಾರೆ ಪ್ರಶಂಸೆ ಮಾಡಿ ಹೋಗಿದ್ದಾರೆ ಅದು ಬಹಳ ಸಂತೋಷದ ವಿಚಾರ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಆಮೇಲೆ ಜರ್ಮನಿ ದೇಶದ ಬವೇರಿಯ ಮುಖ್ಯಮಂತ್ರಿ ನಾವು ಒಂದ್ಸಾರಿ ಬಂದು ಪೊಲೀಸ್ ಇಲಾಖೆ ಮುಖ್ಯ ಕಚೇರಿಗೆ ಬಂದು ಭಾಗವಹಿಸ್ ಆಗಮಿಸ್ತೇನೆ ಅಂತ ಹೇಳಿ ಇಚ್ಛೆ ವ್ಯಕ್ತಪಡಿಸಿರೋದು ಕೂಡ ಅದು ನಾವು ರಾಜ್ಯ ಹೆಮ್ಮೆ ಪಡ್ತಕ್ಕಂಥ ವಿಚಾರ ಅಂತಕ್ಕಂಥ ಕರ್ನಾಟಕ ಪೊಲೀಸ್ ಇದೆಯಲ್ಲ ಇಡೀ ದೇಶದಲ್ಲಿ ಒಳ್ಳೆಯ ಹೆಸರನ್ನು ಪಡ್ಕೊಂಡಿರ್ತಕ್ಕಂಥ ಪೊಲೀಸ್ ಇಲಾಖೆ ಅದಿನ್ನೂ ಹೆಚ್ಚು ಹೆಚ್ಚು ನಾವು ಮೊದಲನೇ ಸ್ಥಾನಕ್ಕೆ ಬಂದಾಗ ಮಾತ್ರ ನಮ್ಮ ಶ್ರಮ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ